ಒಂದು ಸರ್ವೇರ್ಗೂ ನಿಮ್ಮ ಆರ್ ಐಗೂ ಹೇಳ್ಬಿಟ್ಟು ಆ ಡೇಟ್ಗೆ ಹೋಗಿ ಸರ್ವೆ ಮಾಡ್ಕೊಂಬರಕ್ ನೀವು ಒಂದು ಡೇಟ್ ಫಿಕ್ಸ್ ಮಾಡ್ಕೊಡಿ. ನಲ್ವತ್ತು ಟಿ ಸಿ ಸ್ಟಾಕ್ ಇಟ್ಕೊಂಡಿದ್ದೆ ಆಸ್ ಆನ್ ನಾವು ಟುಡೇ ಬೆಳಗ್ಗೆ ನಾವೊಬ್ರು ಬನ್ನಿ. ಏನು
ಸರ್ ಸರ್ವೆಗೆ ಸರ್ವೆ ಸರ್ವೆ
ಆ ಥರ ಮಾಡ್ರಿ ಸರ್. ಸುಮ್ಮನೆ ಸ್ಕೆಚ್ ಕೊಟ್ಟಿದ್ರ ಮೇಲೆ ಮಂಜೂರಾಗಿರುತ್ತೆ.
ಸರ್ ಮುಂಜೂರು ಬಂದಿರಲ್ಲ ಆಗೋಯ್ತು ಸರ್, ಸಾಗುವಳಿ ಬಂದೈತೆ.
ಸಾಗುವಳಿ ಬಂದೈತೆ,
ಹೆಚ್ಚು ಕೊಡ್ಬೇಕು ಅವ್ರಿಗೆ ಸರ್. ಅದು ಬಸ್ ಮಾಡ್
ಅವರು ನೋಡ್ಲಿ ಒಂದ್ಸತಿ. ತಡಿ ತಡಿ ತಡಿ, ಇವ್ರದ್ದು ಆಗ್ಲಿ ತಡಿ.
ಅದೇ ಈಗ ಬರಲ್ಲ ಅಂದ್ರೆ ಬರ್ಲಿ ಅಂತ ಹೇಳ್ತೀವಿ.
ಎಸ್ ಸಿ ಇದ್ರಲ್ಲ ಕಾರ್ಪೊರೇಷನ್ ಅಲ್ಲ ಇಲ್ಲಿ, ಅದೇ ಮತ್ತೆ ಕಾರ್ಪೊರೇಷನ್ ಅಲ್ಲೇ. ಏ ಇದು ಇಲ್ಲ ಅಂತ ನೋಡು, ಇಲ್ಲ ಕರೆಂಟ್ ಇಲ್ಲ ಸರ್.
ಸರಿ ಇಲ್ಲ ಅಂತ ಹೇಳಿ ಬಂದ್ಬಿಟ್ಟವ್ರೆ ಸರ್.
ಜಾಗ ಇದೆ ಅಲ್ಲಿ, ಈಗ ಸರ್ಕಾರಿ ಜಾಗ, ಅಲ್ಲಿ ದೇವಸ್ಥಾನ ಎಲ್ಲ ಇದೆ. ಹೋಗಕ್ಕೆ ಕೆಲವರು ಅಡ್ಡಿ ಮಾಡಿ ತೊಂದ್ರೆ.
ಮೂರು ಊರು ಮೂರು ಊರು ಅಲ್ಲತ್ತೀನಿ.
ಆನ್ಲೈನ್ ಅರ್ಜಿ ಏನಿರುತ್ತೆ ಅದರಲ್ಲೇ ಕ್ರೈಟೀರಿಯಾ ಹುಡ್ಕೋಬೇಕು. ಇರೋದು ಹೆಂಗೆ ಸರ್ಕಾರನೇ ಮಾಡಿರೋದು ನಿಯಮ. ಇಲ್ಲೇನ್ ಮಾಡೋರು ಇವ್ರು ಜನತಾ ದರ್ಶನ, ಸಿ ಎಂ ಜನತಾ ದರ್ಶನದಲ್ಲಿ ಕೊಟ್ಟಿದ್ದಾರೆ. ಅದು
ಇಲ್ಲ ಸರ್, ಪದೇ ಪದೇ ನಮ್ಮವರೆಲ್ಲ ಹೋಗಿ ಬಿಡಿಸಿದಾರೆ ಸರ್.
ಫುಡ್ನವರು ಫುಡ್ನವರು ಗುರುತಿಸ್ಕೊಡಿ ಸರ್.
ಏನಿದೆ
ಪಾಣಿ ಪಾಣಿ ಆಗ್ಬೇಕು, ಮಂಜೂರಾಗಿದ್ದಾವೆ, ಪಾಣಿ ಆಗ್ಬೇಕು.
ಪಾಣಿನೇ ಮಾಡೇ.
ಮೆಂಬರ್ಸ್ ಅಧ್ಯಕ್ಷ ನಾವಿರ್ತೀವಿ, ಸೆಕ್ರೆಟರಿ ತಹಸೀಲ್ದಾರ್ ಇರ್ತಾರೆ. ಅಲ್ಲಿ ತಹಸೀಲ್ದಾರ್ ಅವ್ರು ಇರ್ತಾರೆ, ನೀವು ಇಲ್ಲಿ ಸೆಕ್ರೆಟರಿ ಇರ್ತೀರ. ಬಟ್ ಕಮಿಟಿ ಇನ್ನ ಮಾಡಿಲ್ಲ. ಇಲ್ಲಿ ಸಿರೋದು ಮಾಡಿಲ್ಲ, ರೂಲಿಂಗ್ ಗೌರ್ಮೆಂಟ್ ಅವರು ಮಾಡ್ಕೊಂಡಿಲ್ಲ ಇನ್ನ. ಅಕ್ಕ ಅವ್ರದ್ದು ಜಮೀನ್ ಇದೆಯಂತೆ. ಏನ್ ಸೋಮನಾಥ್ ರಾಜ ಕಂಬದ ರಂಗನಹಳ್ಳಿ
ಇದೊಂದು ಇಟ್ಬಿಟ್ಟು ಹೋಗ್ಬಿಟ್ಟಾರೆ. ಇದು ಮೂರ್ ತಳಂದ ಒಂದು, ಇವ್ರು ಹೊಸ ಪಿ ಡಿ
ಏನಾಗಿದೆ ಸರ್ ಅದು?
ಸರ್, ಡಿಸೆಂಬರ್ ಅಲ್ಲಿ ಗ್ರಾಮ ಸಭೆಯಲ್ಲಿ ಐವತ್ತೊಂಬತ್ತು ಪಟ್ಟಿ ಮಾಡಿದ್ರು ಸರ್. ಇವರು ಸದಸ್ಯರು ಹೇಳಿರೋ ಹಾಗೆ ಆಗಿದೆ.
ಗ್ರಾಮ ಸಭೆಯಲ್ಲಿ ಆಯ್ಕೆ ಆಗಿದೆ.
ಈಗ ಇಲ್ಲಿ ಚಿನ್ನಯ್ಯನಪಾಳ್ಯದಲ್ಲಿ ಆಮೇಲೆ ಬಂದಿದ್ರು ಇವತ್ತು ಎ ಸಿ ಅವ್ರು ಇಲ್ಲೇ.
ನಿಮ್ಗೊಂದು ಬರ್ತೈತೆ ಡಿ ಸಿ.
ಮಾಡಿಸ್ತೀವಿ ನೆಕ್ಸ್ಟ್ ಮಂತ್ ಬಿಡ್ಸ ಮತ್ತೆ
ಪರ್ಸೆಂಟ್ ರಿಲೀಸ್ ಐತೆ ಸರ್.
ತರ್ಟಿ ಪರ್ಸೆಂಟ್ ಈಗ ಸೀನಿಯಾರಿಟಿ ವೈಸ್ ಮಾಡ್ಬಿಡಿ ಸರ್.
ಈಗ ಅದೇ ಸೀನಿಯರಿಟಿ ಬೇಸ್ ಮಾಡಿ ಮಾಡ್ತಿದ್ದೀವಿ ಸರ್,
ಸೀನಿಯಾರಿಟಿ ವೈಸ್ ಎಲ್ಲರಿಗೂ ಕೊಟ್ಟು ಅಕ್ರಮ ಸಕ್ರಮನ ಎಷ್ಟು ಕೋಟಿ ಬಂದಿದೆ ಸರ್ ಈಗ?
ಮಾಡ್ತಾಯಿದ್ದೀವಿ ಸರ್. ಸರ್, ಮೂರು ಕೋಟಿ ಬಂದೈತೆ.
ಅಷ್ಟೇನಾ?
ಅಷ್ಟೇ ಅಷ್ಟೇ, ತರ್ಟಿ ಪರ್ಸೆಂಟ್ ಬಂದೈತೆ ಸರ್.
ಅದೇ
ಹಂತ ಹಂತವಾಗಿ ನಾವು ಮಾಡ್ದಂಗೆ ರಿಲೀಸ್ ಆಗುತ್ತೆ.
ಈಗ ಸೀನಿಯಾರಿಟಿ ಮೂರು ವರ್ಷದ ಮೇಲಿತ್ತು ಅವೆಲ್ಲ, ನಾಲ್ಕು ವರ್ಷ.
ಎರಡು ಸಾವಿರದ ಹದಿನಾಲ್ಕರಿಂದ ಇದೆ ಸರ್.
ಕಳಂಬಳ ಸ್ಟೇಷನ್ ಲೋಡ್ ಶೆಡ್ಡಿಂಗ್, ಕಳಂಬಳ ಸ್ಟೇಷನ್ ಲೋಡ್ ಶೆಡ್ಡಿಂಗ್ ಸಿಕ್ಕಾಪಟ್ಟೆ ಕಂಪ್ಲೇಂಟ್ ಬರ್ತಾ ಇದೆ.
ಆ
ತಿಂಗಳು ಒಂದು ಹೋಗ್ತಾ ಇದಾವಣ್ಣ.
ನಮ್ಮಲ್ಲಿ ಈಗ ನಲ್ವತ್ತು ಟಿ ಸಿ ಸ್ಟಾಕ್ ಇದಾವೆ ಸರ್ ಅಲ್ಲಿ ಚಿಗನಹಳ್ಳಿಯಲ್ಲಿ.
ನಡಿ
ಇಲ್ಲಿಲ್ಲ ಅಣ್ಣ, ಇಲ್ಲಿಲ್ಲ, ಎಲ್ಲಿ ಹೋಗ್ಬೇಕಣ್ಣ
ಆ ಅಲ್ಲ
ಸಾಹೇಬ್ರು ನಾಳೆ ಬರ್ಲಿಲ್ಲ ಸರ್.
ಕಂಪ್ಲೇಂಟ್ ಸಿಕ್ಕ.
ಬಂದಿಲ್ಲ ಇನ್ನ, ಇಲ್ಲ ನಂಗೆ.
ಹುಯಿಲ್ದೂರಿಂದ
ಸಿಸ್ಟಮೆಟಿಕ್ ಅಲ್ಲಿ ಏನ್ ಮಾಡಿದೀವಿ ಸರ್, ನಲ್ವತ್ತು ಟಿ ಸಿ ಸ್ಟಾಕ್ ಇಟ್ಕೊಂಡಿದೀವಿ ನಾವೀಗ.
ಹಾಂ ಸರ್, ಹಾಂ ಸರ್, ಹಾಂ
ಎಲ್ಲ ಕ್ಲಿಯರ್ ಮಾಡಿ ಯಾರ್ಯಾರು ರೈತರದಿತ್ತು ಎಲ್ಲರದು ಕೊಟ್ಬಿಟ್ಟು ಯಾವ ಪೆಂಡಿಂಗ್ ಇಲ್ಲ ಅಷ್ಟೇ.
ಹಾಂ ಸರ್.
ಟಿ ಸಿಗಳು ನಲ್ವತ್ತು ಟಿ ಸಿ ಸ್ಟಾಕ್ ಇಟ್ಕೊಂಡಿದ್ದೀವಿ ಆಸ್ ಆನ್ ನಾವು ಟುಡೇ.
ಹ್ಞೂ
ಬೆಳಗ್ಗೆ ನಾವು ಮ ಇದನ್ನ ಪ್ರತಿ ಸೋಮವಾರ ಮಾಡ್ತೀವಿ ಸರ್ ಇದನ್ನ ಟಾಸ್ಕ್ ಫೋರ್ಸ್ ಮೀಟಿಂಗ್. ನಿನ್ನೆ ರಜೆ ಇದ್ದಿದ್ರಿಂದ ಇವತ್ತು ಬೆಳಗ್ಗೆ ಮಾಡಿದ್ವಿ. ಪ್ರತಿ ವಾರ ಮಾಡ್ತೀವಿ. ಎಷ್ಟು ಬೋರ್ವೆಲ್ಸ್ ಇರ್ಬೋದು, ನೀರಿಂದು ನೀರಿಂದು ಎಲ್ಲ ಒಟ್ಟಿಗೆ ತಗೊಂಡ್ರೆ ಡೈಲಿ ವೀಕ್ಲಿ ಒನ್ಸ್ ರಿಪೋರ್ಟ್ ಹಾಕ್ತೀವಿ.
ಎಮ್ ಎಲ್ ಎ ಕರ್ತಾವ್ರೆ.
ಅಲ್ಲ ಆ ಥರ ಅದೇ ಅದೇ ಅಲ್ಲ ತಗೊಂಡು ಇಟ್ಕೊಳ್ಳಿ.
ಹಾಂ, ಇಲ್ಲೆಲ್ಲ ಕ್ಲಿಯರ್ ಆಗಿದೆ ಸರ್, ಇಲ್ಲಿ ಯಾವ್ದು ಸಮಸ್ಯೆ ಇಲ್ಲ. ಆಯ್ತು, ಇದೆ ಸರ್, ರೆಡಿ ಇದೆ ಅದು.
ಸಮ್ಮರಲ್ಲಿ ಯಾರು ಕೇಳಿದ್ರು ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ನೀವು ಇದು ಎಕ್ಸಿಕ್ಯೂಟ್ ಮಾಡ್ಕೊಡಂಗಿರ್ಲಿ.
ಹೌದು ಹೌದು ಸರ್, ಕೊಡ್ತೀವಿ ಸರ್. ಸರ್, ಅದೇ ಸಬ್ ಸ್ಟೇಷನ್ ಸರ್, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಗಿರೋದು ಡಿ ಎ ತಗೊಂಡದ್ದು ಸರ್.
ಮುಂಚೆ ಇದೆ ಸರ್.
ಆಮೇಲೆ ಬೆಂಚೆ ಮತ್ತು ನೇರ್ಲಿ ಗುಡ್ಡ ಸರ್.
ನೋಡಿ ಇಲ್ಲಿ ಮೇಡಮ್ಗೆ ಯಾವ್ದಾದ್ರು ಅಲ್ಮರ್ ತಾಂಡಿ ಅಲ್ಲ ಸರ್, K P T C L.
ಹ್ಞೂ ಹೌದು ಸರ್, ಹೌದು ಸರ್,
ನೀವು ಒಂಚೂರು ಓದಿ, ಡಿ ಸಿ ಏನು ಹೇಳೋರು ಓದಿದ್ರೆ ಹಾಂ I will clear it today only ಅಂತ ಹಾಕ್ಯಾರ ಇಲ್ಲಿ.
ಹೌದು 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 ಆಯ್ತು, ನೋಡಿದೆ sir.
Thank you ಅಂತ ಒಂದು ಕಳಿಸ್ಬಿಡ್ತೀನಿ.
ಯಾವ್ದು P P P M Kisan sir.
ಒಂದೇ ನಿಮಿಷ ಮಾತಾಡಿ
Files are pending in D C madam login ಅಂತ, ಈ will clear today only ಅಂತ ಹಾಕ್ಯಾರ
ಸರ್. ಅದು ಈಗ ನೇರ್ಲಿ ಗುಡ್ಡದೊಂದು, ಬೆಂಚೆದೊಂದು.
ಬೆಂಚದ. ಅದೇ ಅದೇನಾಗಿದೆ ಸರ್, ಅದೇನಾಗಬೇಕು, ಬಗರ್ಕುಂ ಕಮಿಟಿ ಆಗ್ಬೇಕು ಸರ್. ಅಲ್ಲಿ ಹತ್ತು ಎಕರೆ ಜಮೀನಲ್ಲಿ ಅವರೆಲ್ಲ ಕೆಲವರು ಅರ್ಜಿ ಹಾಕ್ಯಾರೆ, ಅವ್ರಿಗೆಲ್ಲ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಬಿಟ್ಟು ಎರಡು ಎಕರೆ ನಾವು ಉಳಿಸ್ಕೊಂಡು ಅಲ್ಲಿ ಕೊಟ್ರೆ ಅದೇ ಸೂಕ್ತವಾದ ಜಾಗ ಇರೋದು.
ನಮ್ಮದು ಲೋಡ್ ಸೆಂಟರ್ ಕರೆಕ್ಟಾಗಿದೆ ಸರ್ ನಮಗೆ ಅಲ್ಲಿ ಪವರ್ ಸ್ಟೇಷನ್ ಮಾಡೋದಕ್ಕೆ.
ಅಲ್ಲಿಗೆ ಅಲ್ಲಿಗೆ ಸರಿ ಹೋಗುತ್ತೆ ಸರ್. ಅದಕ್ಕೆ ಅದಕ್ಕೆ ಸೆಂಟರ್ ಕರೆಕ್ಟ್ ಇದೆ ಸರ್, ಅಲ್ಲಿಗೆ ಮಾಡೋಣ ಸರ್.
ಹ್ಞೂ ಹ್ಞೂ ಸರ್,
ಬಗರ್ಕುಂ ಕಮಿಟಿ ಆಗಲಿ ಸರ್.
ಆಯ್ತು. ಅದು ನೇರ್ಲಿ ಗುಡ್ಡದೊಂದು ಆಗ್ಬೇಕು ಸರ್.
ದಯಮಾಡಿ ಸಾರ್ವಜನಿಕರು ಯಾವ್ದಾದ್ರು ಅರ್ಜಿ ಇದ್ರೆ ದಯಮಾಡಿ ಕೊಡಿ. ಸಾರ್ವಜನಿಕ ಕುಂದುಕೊರತೆ ಸಭೆಯನ್ನ ಸಾವಧಾನದಿಂದ ಆಲಿಸಿ ಸಂಬಂಧಪಟ್ಟ ಇಲಾಖೆಗಳಿಗೆ ಅರ್ಜಿಯನ್ನು ವರ್ಗಾಯಿಸುವ ಮುಖಾಂತರ ಆದಷ್ಟು ಬೇಗ ಈ ಸಮಸ್ಯೆಗಳನ್ನು ಪರಿಹರಿಸಿಕೊಡ್ಲಿ ಅಂತ ಹೇಳೋದ್ರ ಮುಖಾಂತರ ಮಾನ್ಯ ಶಾಸಕರು ಸಭೆ ನಡೆಸಿಕೊಂಡಿದ್ದಾರೆ. ಅವರಿಗೆ ಈ ಸಭೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಸಭೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಅದೇ ರೀತಿ ತಹಸೀಲ್ದಾರ್ ಸಹ ಕೂಡಲೇ ಮಾಡಿಕೊಡ್ತಾರೆ ಅನ್ನೋ ಭರವಸೆಯನ್ನು ಇಡ್ತಾ ಈ ಸಭೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ನಿಜಾನೇ ಗೊತ್ತಿಲ್ಲ ನಿಮ್ಗೆ.